ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಶ್ವೇತಕೇತು ಬಂದುಬಿಟ್ಟು ಕುಂದಿನಿಪುರದಲ್ಲಿ ರುಕ್ಮಿಣಿಗೆ ಸ್ವಯಂವರವನ್ನು ಏರ್ಪಾಟು ಮಾಡಿರೋ ವಿಚಾರ, ಅಂದರೆ ಕಪಟ ಸ್ವಯಂವರವನ್ನು ಏರ್ಪಾಟು ಮಾಡಿರೋ ವಿಚಾರವನ್ನು, ಅದರಿಂದಾಗಿ ಜರಾಸಂಧ ಮತ್ತು ಬಲಾಢ್ಯನಾಗಬಹುದು ಅನ್ನೋ ಅನುಮಾನವನ್ನು ಕೂಡ ಕೃಷ್ಣನ ಹತ್ರ ಹೇಳ್ತಾನೆ. ಆಮೇಲೆ ಅವರೆಲ್ಲ ಸೇರಿಕೊಂಡು ಒಂದು ಸಭೆಯನ್ನು ಏರ್ಪಾಟು ಮಾಡ್ತಾರೆ. ಅವರು ನಮ್ಮನ್ನು ಸ್ವಯಂವರಕ್ಕೆ ಕರೆದಿಲ್ಲ, ಇದು ನಮಗೆ ಅವಮಾನ ಅಂತೇಳಿ ಎಲ್ಲರೂ ಮಾತಾಡಿದಾಗ ಕೃಷ್ಣ ಹೇಳ್ತಾನೆ, ಅವ್ರು ಮಾಡಿರೋದು ಸರಿ, ಏಕೆಂದರೆ ನೀವು ವಯೋವೃದ್ಧರು, ನಿಮ್ಮನ್ನು ಸ್ವಯಂವರಕ್ಕೆ ಕರೆಯೋಕ್ಕಾಗಲ್ಲ, ಇನ್ನು ಯುವರಾಜ ಅಂತ ಯಾರೂ ಇಲ್ಲ, ಹಾಗಾಗಿ ಅವ್ರು ಮಾಡಿರೋದು ಸರಿ ಅಂತ ಹೇಳಿ ನೀವು ತಕ್ಷಣದಲ್ಲಿ ಒಬ್ಬರನ್ನು ಯುವರಾಜನನ್ನಾಗಿ ಮಾಡಬೇಕು ಅಂತ ಹೇಳಿದಾಗ ನೀನೇ ಆಗು ಅಂತ ಉಗ್ರಸೇನ ಹೇಳ್ತಾನೆ. ಆಗ ಕೃಷ್ಣ ಒಪ್ಪೋದಿಲ್ಲ, ಬೇಡ, ನಾನು ಇಲ್ದಿದ್ದಾಗ ನೀವು ಈ ಬೃಹದ್ಬಲನಿಗೆ ಪಟ್ಟ ಕಟ್ಟಬೇಕು ಅಂತ ಹೊರಟಿದ್ರಲ್ಲ, ಅದೇ ಥರನೇ ಮಾಡಿಬಿಟ್ಟು ಆಮೇಲೆ ಭೀಷ್ಮಕನಿಗೆ ಹೇಳಿ ಕಳಿಸಿ, ಆಗ ಅವರು ನಮಗೆ ಆಹ್ವಾನವನ್ನು ಕಳಿಸ್ತಿದ್ರೆ ನಮಗೆ ಅವಮಾನ ಆಗಿದೆ ಅಂತ ಹೇಳಿಬಿಟ್ಟು ನಾವು ಅವ್ರ ಮೇಲೆ ಯುದ್ಧಕ್ಕೆ ಹೋಗಬಹುದು ಅಂಥೇಳಿ ಹೇಳ್ತಾನೆ, ಸಲಹೆ ಕೊಡ್ತಾನೆ. ಎಲ್ಲರಿಗೂ ಆ ಸಲಹೆ ಇಷ್ಟ ಆಗತ್ತೆ. ಇಲ್ಲಿವರೆಗೂ ಯುವರಾಜ ಆಗಬೇಕು ಅಂತ ಆಸೆ ಪಡ್ತಿದ್ದ ಈ ಬೃಹದನಿಗೆ ಕ್ರಮೇಣ ಅರ್ಥ ಆಗತ್ತೆ, ಕೃಷ್ಣ ನನಗೆ ಏನೋ ಒಂದು ಸಿಕ್ಕಾಕ್ಸೋಕ್ಕೆ ಈ ಥರ ಮಾಡಿರಬಹುದಾ ಅಂತ ತಾಯಿ ಹತ್ರಕ್ಕೆ ಹೋಗ್ತಾನೆ. ತಾಯಿಗಲ್ಲಿ ನಡೆದಿದ್ದೆಲ್ಲ ಹೇಳ್ತಾನೆ. ಆಗ ಅವಳು ಕೇಳ್ತಾಳೆ, ತಂದೆ ಏನಂದರು ಅಂತ ಹೇಳಿದಾಗ ಒಪ್ಕೊಂಡ್ರು, ಜೊತೆಗೆ ರುಕ್ಮಿಣಿಯ ಸ್ವಯಂವರಕ್ಕೆ ಬಲವಂತವಾಗಿ ನಾನು ನುಗ್ಗಬೇಕು ಅಂತ ಕೃಷ್ಣ ಹೇಳಿದರೆ ಅದನ್ನು ಒಪ್ಕೊಂಡ್ರು ಅಂತ ಬೃಹದ್ಬಲ ಹೇಳ್ತಾನೆ. ಇದರಲ್ಲಿ ದಾರಿ ಕಂಡುಹಿಡಿಯೋದು ಕಷ್ಟ ಆಗಿದೆ ಅಂತ ಕಂಸ ಹೇಳ್ತಾಳೆ. ಅಂದರೆ ತನ್ನ ಮಗನಿಗೆ ಅನ್ಯಾಯ ಆಗಿದೆ ಅನ್ನೋ ಒಂದು ಗುರುತು ಅವಳ ಧ್ವನಿಯಲ್ಲಿ ಎದ್ದು ಕಾಣ್ತಿರುತ್ತೆ. ಆಮೇಲೆ ಹೇಳ್ತಾಳೆ, ಯುವರಾಜ ಆದರೆ ನಿನಗೆ ಸಾವು ಖಂಡಿತ ಆಗೋದಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಏಕೆಂದರೆ ಯುದ್ಧದಲ್ಲಿ ನೀನು ಸತ್ರು ಸಾಯಬಹುದು, ಅಲ್ಲಿಗೆ ಇಷ್ಟು ದಿನ ನಾವು ಮಾಡಿದ್ದೆಲ್ಲ ವ್ಯರ್ಥ ಆಗುತ್ತಲ್ಲ ಅಂತಾಳೆ. ಒಂದು ವೇಳೆ ಆಗಲಿಲ್ಲ ಅಂತಂದರೂ ಕೂಡ ಜನ್ಮ ಇಡೀ ಹೇಡಿ ಅನ್ನಿಸ್ಕೊಂಡು ಬದುಕಬೇಕಾಗತ್ತೆ. ಏನು ಮಾಡಬೇಕು? ಯುವರಾಜ ಆದರೆ ತಾನೇನೋ ವೀರನಾಗಿ ನಡ್ಕೊಂಬಿಡ್ತೀನಿ ಅಂತ ಆ ಮೂರ್ಖ ಸಾತ್ಯಕಿ ಹೇಳ್ತಾ ಇದ್ದಾನೆ. ಏನಾದರೂ ನಾವು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಬೇಕಲ್ವ? ಒಂದು ವೇಳೆ ನನ್ನ ಕೊಲೆನೇ ಆಗಿಬಿಟ್ರೆ, ಅಂದರೆ ಯುದ್ಧದಲ್ಲಿ ಸತ್ತರೆ ಅವನಿಗೇನೂ ಚಿಂತೆ ಇಲ್ಲ, ಅದಕ್ಕೋಸ್ಕರ ಅವನು ನನ್ನನ್ನು ದೂಡಲಿಕ್ಕೆ ಅವನು ಪ್ರಯತ್ನ ಪಡ್ತಾ ಇದ್ದಾನೆ ಅಂತ ಸಾತ್ಯಕಿಯನ್ನು ಅವನು ಬೈಕೊಳ್ತಾನೆ. ಆಗ ಕಂಸೆ ಹೇಳ್ತಾಳೆ, ನೋಡೋಣ, ಯೋಚನೆ ಮಾಡೋಣ ತಾಳು, ಏನಾದರೂ ಒಂದು ಉಪಾಯವನ್ನು ಹುಡುಕ್ತೀನಿ ಅಂತ ಕಂಸೆ ಹೇಳ್ತಾಳೆ. ಆಗ ಬೃಹದ್ಬಲಂಗೆ ತುಂಬ ಸಂಕಟ ಆಗುತ್ತೆ, ದುಃಖ ಆಗುತ್ತೆ, ಜೊತೆಗೆ ಭಯನೂ ಆಗುತ್ತೆ. ತಾಯಿನ ಬಿಟ್ಟು ಹೆಂಡತಿ ಹತ್ರ ಹೇಳಬಹುದು, ಅವಳಾದರೂ ತನಗೆ ಸಹಾನುಭೂತಿ ತೋರ್ತಾಳೆ ಅಂತ ಹೇಳಿಬಿಟ್ಟು ತನ್ನ ಹೆಂಡತಿ ವಿಶಾಖೆ ಹತ್ರಕ್ಕೆ ಹೋಗ್ಬಿಟ್ಟು ಕಣ್ಣೀರು ಸುರಿಸ್ಕೊಂಡು ಅಲ್ಲಿ ನಡೆದಿದ್ದೆಲ್ಲ ಹೇಳ್ತಾನೆ. ಈ ದುಷ್ಟ ಕೃಷ್ಣ ನನಗೆ ಈ ರೀತಿಯ ಒಂದು ಬಲೆಯನ್ನು ಒಡ್ಡಿಬಿಟ್ಟಿದ್ದಾನೆ, ಆ ಪರೀಕ್ಷೆಯಲ್ಲಿ ನಾನು ಗೆಲ್ತೀನೋ ಇಲ್ವೋ ಗೊತ್ತಿಲ್ಲ, ನನ್ನನ್ನು ಮುಗಿಸ್ಲಿಕ್ಕೆ ಅಂಥೇಳಿ ಆಗೋಲ್ಲ, ಇದನ್ನೆಲ್ಲ ಒಂದು ಯೋಜನೆ ಮಾಡಿದ್ದಾನೆ ಅಂಥೇಳಿ ಹೇಳ್ತಾನೆ. ಕಂಸನ ಕಾಲದಲ್ಲಿ ಮಧುರೆಗೆ ದಳಪತಿಯಾಗಿರ್ತಾನಲ್ಲ ಅಂಧಕ ವಂಶದ ಸರ್ದಾರ ಪ್ರದ್ಯೋತ, ಅವನ ಮಗಳು ಈ ವಿಶಾಖೆ. ಅವಳು ಈ ಜರಾಸಂಧನ ವಿರುದ್ಧ ತನ್ನ ಗಂಡ ಯುವರಾಜನಾಗಿ ದಂಡೆತ್ತಿ ಹೋಗ್ತಾನೆ ಅನ್ನೋ ಸುದ್ದಿ ಕೇಳಿದಾಗ ತುಂಬ ಸಂತೋಷ ಆಗುತ್ತೆ. ಏಕೆಂದರೆ ಅವಳೊಬ್ಬಳು ಯೋಧ ವೃತ್ತಿಯವಳು, ಅವಳು ಜೊತೆಗೆ ಅವಳು ಪೂತನೆ ಮಗಳು, ಪೂತನೆ ಮತ್ತು ಪ್ರದ್ಯೋತನ ಮಗಳವಳು. ಈ ಕೃಷ್ಣ ಒಡ್ಡಿರೋ ಬಲೆಯನ್ನು ಬೃಹದ ಅವಳಿಗೆ ಎಲ್ಲ ವಿವರಿಸಿ ಹೇಳಿದಾಗ ಅವಳಿಗೆ ಇದರಲ್ಲಿ ಏನು ತಪ್ಪು ಅನಿಸುತ್ತೆ. ಇವನ ಹಿಂಜರಿತನವನ್ನು ನೋಡಿ ಅವಳಿಗೆ ಸಿಟ್ಟು ಬರುತ್ತೆ. ನಿನ್ನ ಸಾಮರ್ಥ್ಯವನ್ನು ತೋರ್ಸೋಕ್ಕೆ ದೇವತೆಗಳು ಕೊಟ್ಟಿರೋ ಒಂದು ಸುಸಂದರ್ಭ ಇದ್ದು, ಯಾದವರ ಗೌರವವನ್ನು ನೀನು ಕಾಪಾಡಬೇಕು. ಜೊತೆಗೆ ಆಗ ವಿಶೇಷವಾಗಿ ರೂಢಿಲಿತ್ತು ಅಂದರೆ ಸ್ವಾರ್ಥದ ಕಾರಣಕ್ಕೋಸ್ಕರ ರಾಜಕುಮಾರಿಗಳನ್ನು ಒತ್ತೆ ಇಟ್ಟು ಸಂಬಂಧ ಬೆಳೆಸುವಂತಹದ್ದು, ಈ ದುಷ್ಟ ಪದ್ಧತಿ ನಾಶ ಮಾಡಬೇಕು. ಇದನ್ನು ಮಾಡಿದ ಕೀರ್ತಿ ಕೂಡ ನಿನಗೆ ಬರುತ್ತೆ. ಆ ಪರಮಾತ್ಮ ನಿನಗೆ ವೀರಾದಿ ವೀರ ಅನ್ನಿಸ್ಕೊಳ್ಳುವಂತಹ ಅವಕಾಶ ಕೊಟ್ಟಿದ್ದಾನೆ. ಎಲ್ಲ ಯೋಧರಿಗೂ ಕೂಡ 100 ಜನ್ಮ ಎತ್ತಿದ್ರೂ ಕೂಡ ಇಂತಹ ಅವಕಾಶ ಸಿಕ್ಕೋದಿಲ್ಲ. ಸಿಕ್ಕಿರೋ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ ನೀವು. ಕೃಷ್ಣ, ಬಲರಾಮ, ಉದ್ಧವ ಎಲ್ಲರೂ ನಿಮ್ಮ ಸಹಾಯಕ್ಕೆ ಬರ್ತಾರೆ, ಹಾಗಾಗಿ ನಿಮಗೆ ಗೆಲುವು ಸಿಕ್ಕೇ ಸಿಕ್ಕತ್ತೆ ಅಂತ ಅವಳು ಬೃಹದನನ್ನು ಹುರಿದುಂಬಿಸ್ತಾಳೆ. ಆದರೆ ಇವನು ಅಳಮುಂಜಿ, ಇವನು ಹತ್ಕೊಂತ ಹೇಳ್ತಾನೆ, ಅಂದರೆ ನಾನು ಸಾಯಬೇಕು ಅಂತ ನೀನು ಕಾಯ್ತಾ ಇದೀಯಾ, ನಾನು ಸಾಯಬೇಕು ಅಂತ ನಿನಗಿಷ್ಟನಾ ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಅವರು ಇದ್ದರೆ ನಿಮಗೆ ಏನೂ ಆಗೋದಿಲ್ಲ, ಅಂದರೆ ಕೃಷ್ಣ, ಬಲರಾಮ, ಉದ್ಧವರೆಲ್ಲರೂ ನಿಮ್ಮ ಜೊತೆ ಇದ್ದರೆ ನಿಮಗೆ ಏನೂ ಆಗೋದಿಲ್ಲ. ನಮ್ಮಪ್ಪ ತುಂಬ ಸತಿ ಹೇಳ್ತಾ ಇದ್ದರು, ಹೇಡಿ ಹೆಂಡತಿ ಆಗೋಕ್ಕಿಂತ ವೀರನ ವಿಧವೆಯಾಗೋದು ಮೇಲು, ನೀವು ಎರಡರಲ್ಲಿ ಯಾವುದಾಗ್ತಿರೋ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಜುಗುಪ್ಸೆಯಿಂದ ನುಡ್ಕೊಂಡು ಪಕ್ಕ ತಿರ್ಕೊಂಡು ಅಳಲಿಕ್ಕೆ ಶುರು ಮಾಡ್ತಾಳೆ. ಏಕೆಂದರೆ ಗೆದ್ದರೆ ಒಬ್ಬ ಸವತಿ ಬರ್ತಾಳೆ, ಸೋತ್ರೆ ಅಥವಾ ಸತ್ತರೆ ತಾನು ವಿಧವೆ ಆಗ್ತಾಳೆ. ಎರಡರಿಂದಲೂ ಅವಳಿಗೆ ದುಃಖ ಕಟ್ಟಿಟ್ಟದ್ದು. ಹಾಗಾಗಿ ಅವಳು ಅಳಲಿಕ್ಕೆ ಶುರು ಮಾಡ್ತಾಳೆ. ಸರಿ, ಮರುದಿನ ಬೆಳಗಾಗತ್ತೆ. ಬೃಹದ ಮತ್ತು ತಾಯಿ ಹತ್ರಕ್ಕೆ ಹೋಗ್ತಾನೆ. ಅವಳು ಕೂಡ ನಿರಾಶೆಯಿಂದ ಅಳ್ತಾ ಇರ್ತಾಳೆ. ನಾನು ಹುಟ್ಟಿರೋ ಲಗ್ನನೇ ಕೆಟ್ಟದ್ದು ಅಂತೇಳಿ ಗೋಳಾಡ್ತಾ ಇರ್ತಾಳೆ. ಸರಿ, ಈ ಬೃಹದ ಏನು ಮಾಡ್ತಾನೆ, ಸಾತ್ಯಕಿ, ವಿರಾಟ, ಸತ್ರಾಜಿತ, ಭದ್ರಕ ಎಲ್ಲರೂ ಕೂತಿರ್ತಾರೆ, ಅವ್ರ ಕಡೆ ತಿರುಗ್ತಾನೆ.
ಹೇಳ್ತಾನೆ, ಕೃಷ್ಣ ಒಳ್ಳೆ ನರಿ ಅಂಥವನು, ನನಗೆ ಬಲೆ ಬೀಸ್ಬಿಟ್ಟ ಅಂತ ಹೇಳಿಬಿಟ್ಟು ಸಭೆಯಲ್ಲಿ ನಡೆದಿದ್ದನ್ನೆಲ್ಲ ತನಗೆ ಅಂದರೆ ತನಗೆ ಏನನ್ನಿಸ್ತೋ ಅದನ್ನೆಲ್ಲ ಹೇಳ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ಇದರಲ್ಲಿ ಬಲೆ ಏನಿದೆ, ನಮಗೆ ಹೇಳಿದ ಮಾತನ್ನು ಹಾಗೆ ಅವನು ನಿಜವಾಗ್ಲೂ ನಡ್ಕೊಂಡಿದ್ದಾನೆ. ಅಂದರೆ ಬೃಹದನನ್ನು ಯುವರಾಜನನ್ನಾಗಿ ಮಾಡ್ತೀನಿ, ನಾನು ಅವನಿಗೆ ಸಹಾಯಕನಾಗಿರ್ತೀನಿ ಅಂತ ಹೇಳಿದ್ನಲ್ಲ, ನಾವು ಇಷ್ಟು ದಿನ ಕಾಯ್ತಿದ್ದ ಸುಸಂಧಿ ನಮಗೆ ದೊರಕಿದೆ. ಆ ಭೀಷ್ಮಕನ ಮಗಳನ್ನು ಜರಾಸಂಧನ ಕಣ್ಣೆದುರಿಗೆ ಹೊತ್ಕೊಂಡು ಬರೋದು ಆಹಾ ಎಷ್ಟು ಮಹತ್ಕಾರ್ಯ ಅಂತೇಳ್ಬಿಟ್ಟು ಸಾತ್ಯಕಿ ಹೇಳ್ತಾನೆ. ಆಗ ಬೃಹದ ಹೇಳ್ತಾನೆ, ನಾನೇನು ಹೇಡಿಯಲ್ಲ, ಯುದ್ಧದಲ್ಲಿ ಬೇಕಾದರೆ ಸಾಯ್ತೀನಿ, ಆದರೆ ಗೆಲ್ಲೋ ಸಂಭವನೇ ಇಲ್ಲ ಅಂತಂದರೆ ಇದರಲ್ಲಿ ಏನು ವೀರ್ತನ ಇದೆ, ಇದು ಬರೀ ಹುಚ್ಚುತನ ಅಲ್ವಾ ಅಂತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ಕೃಷ್ಣನು ನಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳಿದಾನಲ್ಲ, ಅಂದರೆ ಅವನಿಗೆ ಈ ಹೊಸ ಸಾಹಸದಲ್ಲಿ ತನ್ನ ಪರಾಕ್ರಮವನ್ನು ತೋರಿಸ್ಬೇಕು ಅನ್ನೋ ಆಸೆ ಸಾತ್ಯಕಿಗೆ. ಬಂದರೂ ಬರಬಹುದು, ಆದರೆ ನಮಗೆ ಸಹಾಯ ಮಾಡ್ತಾನೆ ಅಂತ ಏನು ಭರವಸೆ ಅಂತ ಬೃಹದ ಹೇಳ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ಛೀ, ಜರಾಸಂಧನಿಗೆ ಸೋತು ಅವಮಾನ ಮಾಡಿಸ್ಕೊಳ್ಳೋಕ್ಕೆ ಅವನು ನಮ್ಮ ಜೊತೆಗೆ ಬರ್ತಾನೇನೋ, ಖಂಡಿತ ಇಲ್ಲ ಅಂತಾನೆ. ಆಗ ಬೃಹದ ಹೇಳ್ತಾನೆ, ನೋಡು, ಜರಾಸಂಧ ಕೊಲ್ಲಬೇಕು ಅಂತ ಇರೋದು ಕೃಷ್ಣನನ್ನು, ನನ್ನನ್ನಲ್ಲ. ಅವನು ನನ್ನ ಹಿಂದೆ ಔತ್ಕೊಂಡು ತಾನು ತಪ್ಪಿಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾನೆ ಅಂಥೇಳ್ಬಿಟ್ಟು ಹೇಳ್ತಾನೆ. ಅವನ ಸಹಾಯದಿಂದ ನಾವು ಒಂದು ವೇಳೆ ಗೆದ್ದರೆ ಕೀರ್ತಿಯೆಲ್ಲ ಅವನಿಗೆ ಹೋಗುತ್ತೆ ಅಂಥೇಳ್ಬಿಟ್ಟು ವಿರಾಟ ಹೇಳ್ತಾನೆ. ಒಂದು ವೇಳೆ ಪ್ರಥಮ ಸಂಘರ್ಷಣೆಯಲ್ಲಿ ಅವನು ಬಿದ್ದು ಹೋದರೆ ಅಂತ ಬೃಹದ ಹೇಳಿದಾಗ, ಓ ಈಗ ಗೊತ್ತಾಯಿತು ಬಿಡು, ಒಟ್ಟು ನಿನ್ನ ಮನೇಲಿ ಕೂತ್ಕೋಬೇಕು, ಯುದ್ಧ ಮಾಡಲಿಕ್ಕೆ ನೀನು ಸಿದ್ಧ ಇಲ್ಲ ಅಷ್ಟೇ ತಾನೇ ಅಂತ ಸಾತ್ಯಕಿ ತಿರಸ್ಕಾರದಿಂದ ಹೇಳ್ತಾನೆ. ಆಗ ವಿರಾಟ ಹೇಳ್ತಾನೆ, ಇದರಲ್ಲಿ ಬೇರೆ ಸಂಭವನೇ ಇಲ್ಲ, ಏಕೆಂದರೆ ನಮ್ಮ ಬೃಹದ ಸಾಯೋದು ಖಂಡಿತ, ಹಾಗಾಗಿ ಬೃಹದ ಹೇಳಿದ್ದನ್ನು ನಾನು ಒಪ್ಕೋತೀನಿ ಅಂತ ವಿರಾಟ ಹೇಳ್ತಾನೆ. ಸಾತ್ಯಕಿಗೆ ಇದರಿಂದ ಸಿಟ್ಟು ಬರೋಕ್ಕೆ ಶುರು ಆಗಿಬಿಡುತ್ತೆ. ನಿಮಗೆ ಏನಾಗಿದೆ, ನಿಮಗೆ ಮೊದಲು ಬೃಹದನನ್ನು ಯುವರಾಜನನ್ನಾಗಿ ಮಾಡಿ ಅಂತ ಕೃಷ್ಣನನ್ನು ಕೇಳಬೇಕು ಅಂದ್ರಿ, ಕೇಳಿದ್ರಿ, ಕೃಷ್ಣನಿಂದ ಶಪಥನೂ ಮಾಡಿಸ್ಕೊಳ್ರಿ. ಆದರೆ ಅವನು ಹೇಳಿದ್ದು ಒಂದೇ ಒಂದು, ಏನು? ಯುವರಾಜ ಧರ್ಮವನ್ನು ಎತ್ತಿ ಹಿಡಿಬೇಕು, ಯಾದವರ ಗೌರವವನ್ನು ಉಳಿಸಬೇಕು, ಅಂದರೆ ಈಗ ನಡೀತಾ ಇದೆಯಲ್ಲ ಕಪಟ ಸ್ವಯಂವರ, ಇದನ್ನು ತಡಿಬೇಕು, ಅದು ನಮ್ಮ ಧರ್ಮ ಅಂತ. ಈಗ ನೋಡಿದ್ರೆ ಆ ಬೃಹದ ಯುವರಾಜ ಆಗಬೇಕು ಅಂತೀರ, ಆದರೆ ಆ ಹೊಣೆಗಾರಿಕೆ ಮಾತ್ರ ಬೇಡ ಅಂತಿದ್ದೀರಲ್ಲ ಅಂತ ಹೇಳ್ತಾನೆ. ಆದರೆ ಇದು ನನ್ನ ಸಾವಿಗೆ ಕಾರಣ ಆಗುತ್ತಲ್ಲ ಅಂತ ಬೃಹದ ಹೇಳೋಕ್ಕೆ ಅಂತ ಹೋಗ್ತಾನೆ. ಆಗ ಸಾತ್ಯಕಿಗೆ ಸಿಟ್ಟು ಜಾಸ್ತಿ ಆಗಿಬಿಡುತ್ತೆ. ನೋಡು, ನಿನ್ನ ನಡತೆ ನನಗೆ ಅರ್ಥ ಆಗ್ತಿಲ್ಲ, ಜೊತೆಗೆ ಈ ವಿರಾಟನ ಮಾತು ಕೂಡ ಅರ್ಥ ಆಗ್ತಾ ಇಲ್ಲ. ನಾವು ಮಧುರೆಯನ್ನು ಆಳಬೇಕು, ಆದರೆ ಯಾವ ಗಂಡಾಂತರವನ್ನು ಎದುರಿಸೋದು ಬೇಡ. ಆ ಕಡೆ ಕೃಷ್ಣ ನಿಮಗೋಸ್ಕರ ಪ್ರಾಣವನ್ನು ಕೊಡೋಕ್ಕೂ ಸಿದ್ಧವಾಗಿದ್ದಾನೆ, ಆದರೆ ಇದೇ ನಿಮ್ಮ ಬುದ್ಧಿನ, ನೀವೆಲ್ಲ ಹೇಡಿಗಳು, ರಣಹೇಡಿಗಳು, ನಮ್ಮ ಮಾತನ್ನು ನಾವು ಉಳಿಸ್ಕೋಬೇಕಲ್ವಾ? ಅಂದರೆ ಬೃಹದ ಯುವರಾಜನಾಗಬೇಕು ಅಂತ ಅಂದ್ರಿ, ಆಗ್ತಾನೆ. ಯಾದವರ ಗೌರವವನ್ನು ಅವನು ಕಾಪಾಡಬೇಕು ಅಂದರೆ ಕುಂದಿನಪುರಕ್ಕೆ ಅವನು ಹೋಗಲೇಬೇಕು, ಜರಾಸಂಧನ ವಿರುದ್ಧ ಅವನು ಹೋರಾಡಲೇಬೇಕು ಅಂತ ಹೇಳ್ತಾನೆ. ಆಗ ವಿರಾಟ, ನಾವಂತೂ ಪೂರ ಬೋನ್ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ವಿ, ಈಗೇನು ಮಾಡೋಕ್ಕೆ ವ್ಯವಧಾನವೇ ಇಲ್ಲ ಅಂತ ವಿರಾಟ ಹೇಳ್ತಾನೆ. ಆಗ ಭದ್ರಕ ಹೇಳ್ತಾನೆ, ನಾನು ಆವತ್ತೇ ಕೃಷ್ಣನನ್ನು ಮುಗಿಸ್ಬಿಡ್ತಿದ್ದೆ, ನೀವು ಅವಕಾಶ ಕೊಡಲಿಲ್ಲ ಅಂತ. ಆಗ ಬೃಹದ್ಬಲ ಹೇಳ್ತಾನೆ, ಕೃಷ್ಣನ ಕುತಂತ್ರಕ್ಕೆ ನಾನು ಬಲಿ ಆಗೋದಿಲ್ಲ ಅಂತ. ನಿನ್ನ ಹೇಳ್ತನಕ್ಕೆ ಕೂಡ ನಾವು ಬಲಿಯಾಗೋದಿಲ್ಲ, ನೀನು ಯುವರಾಜ ಆದರೆ ನಮ್ಮ ಗೌರವ ಉಳಿಸು, ಕೈಲಾಗಲಿಲ್ಲ ಅಂದರೆ ಯುವರಾಜ ಆಗೋಕ್ಕೆ ಆಸೆ ಪಡಬೇಡ ಅಂತ ಹೇಳ್ಬಿಟ್ಟು ಸಾತ್ಯಕಿ ಸಿಟ್ಟು ಮಾಡಿಕೊಂಡು ಆ ಗೆಳೆಯರ ಒಂದು ಗುಂಪಿನಿಂದ ಎದ್ದು ದಡ ದಡ ಅಂತ ಹೊರಟೋಗ್ತಾನೆ. ಈಗ ಬೃಹದನಿಗೆ ಪ್ರಸಂಗ ಭಯಂಕರವಾಗಿದೆ ಅನ್ಸೋಕ್ಕೆ ಶುರುವಾಗುತ್ತೆ. ಯಜ್ಞ ಪಶುವಿನ ಹಾಗೆ ತಾನು ಯಜ್ಞ ವೇದಿಕೆ ಹತ್ರ ಹೋಗಬೇಕು. ಮೈಗೆಲ್ಲ ಸುಗಂಧ ಹಚ್ತಾರೆ, ಕುತ್ತಿಗೆಗೆ ಹೂಮಾಲೆನೂ ಹಾಕ್ತಾರೆ. ಆದರೆ ತಾನು ಅರಚ್ಕೊಂಡು ಅಲ್ಲಿಗೆ ಹೋಗಬೇಕು. ಅರಚ್ಕೊಳ್ಳೋಕ್ಕೂ ಧೈರ್ಯ ಇಲ್ಲ, ಮುಗುಳ್ನಗೆ ನಕ್ಕೊಂಡು ಹೋಗಬೇಕು, ವೀರನ ಹಾಗೆ ಸೋಗು ಹಾಕಬೇಕು. ನಾನು ನಿಜವಾಗ್ಲೂ ವೀರನೇ ಅಲ್ಲ. ಆ ಜರಾಸಂಧನ ಕತ್ತಿ ನನ್ನ ಕುತ್ತಿಗೆಯನ್ನು ಸೀಳಿದಾಗಲೂ ಕೂಡ ನಾನು ನಗ್ತಾ ನಗ್ತಾ ಇರಬೇಕು. ನನಗೆ ಅವಮಾನ ಆಯಿತು ಅಂತ ಯಾಕೆ ತಿಳ್ಕೊಳ್ಬೇಕು? ಯಾದವರು ತನ್ನ ಮಗಳ ಸ್ವಯಂವರಕ್ಕೆ ಇಷ್ಟ ಬಂದವ್ರನ್ನ ಅವನು ಕರ್ಕೊಳ್ತಾನೆ, ಅವನ ಇಷ್ಟ, ಅವನು ಮಾಡಿದ್ದು ಸರಿ. ಆದರೆ ಇಲ್ಲಿ ಉಗ್ರಸೇನ ತುಂಬ ಮುದುಕ, ಬೇರೆ ಯುವರಾಜರು ಯಾರೂ ಇಲ್ಲ. ಆದ್ದರಿಂದ ಯಾದವರನ್ನು ಅವರು ಕರೀಲಿಲ್ಲ. ಅದು ಕೂಡ ಈ ಪುರಾತನ ಸಂಪ್ರದಾಯದ ಪ್ರಕಾರ ಯಾದವರು ಯಾರೂ ರಾಜರು ಆಗೋ ಹಾಗೆ ಇಲ್ಲ. ಹೌದು, ಭೀಷ್ಮಕ ಮಾಡಿರೋದು ಸರಿ. ತಮ್ಮ ಮೂಲ ಪುರುಷ ಯಾದವನನ್ನು ಅವನ ತಂದೆ ಯಯಾತಿನೇ ಶಪಿಸಿರ್ತಾನೆ, ನಿನ್ನ ಮಕ್ಕಳು ದೊರೆಗಳಾಗದೇ ಇರಲಿ ಅಂತ. ಹಾಗೆಯೇ ಈ ಉಗ್ರಸೇನ ಕೂಡ ದೊರೆ ಅನ್ನೋದು ಕೂಡ ಬರೀ ಮರ್ಯಾದೆ, ಅವನಿಗೆ ಶಾಸ್ತ್ರಸಮ್ಮತವಾಗಿ ರಾಜ್ಯಾಭಿಷೇಕ ನಡೆದಿರೋದಿಲ್ಲ. ಆ ಶಾಸ್ತ್ರ ನಡೆದ್ರೆ ಮನುಷ್ಯನಲ್ಲಿ ರಾಜತ್ವ ಮೂಡುತ್ತೆ, ಭಗವಂತನ ಪ್ರತಿನಿಧಿ ಆಗ್ತಾನವನು. ಹಾಗಾಗಿ ಮಧುರೆಗೆ ರಾಜನೂ ಇಲ್ಲ, ಯುವರಾಜನೂ ಇಲ್ಲ. ಅದಕ್ಕೋಸ್ಕರನೇ ಕೃಷ್ಣ ಜಾಣತನದಿಂದ ದೊರೆಯಾಗಕ್ಕೆ ಒಪ್ಪಿಲ್ಲ. ಹಿಂದಿನ ಸಂಪ್ರದಾಯಕ್ಕೆ ವಿರುದ್ಧ ಹೋಗೋದು ತಪ್ಪು. ಕಂಸ ಹಾಗೆ ಮಾಡೋಕ್ಕೆ ಹೋಗ್ಬಿಟ್ಟು ಭಯಂಕರವಾದ ಗಂಡಾಂತರಕ್ಕೆ ತುತ್ತಾದ. ಜೊತೆಗೆ ನಮ್ಮಮ್ಮ ಈ ಕಂಸೆಗೆ ಕೂಡ ಹುಚ್ಚು ಭ್ರಾಂತಿ, ತಾನು ರಾಜಮಾತೆ ಅನ್ನಿಸ್ಕೊಳ್ಬೇಕು ಅನ್ನೋ ಆಸೆ. ಇನ್ನು ನನ್ನ ಗೆಳೆಯರು ಸ್ವಾರ್ಥಿಗಳು, ಅವ್ರಿಗೇನು ನನ್ನನ್ನು ಪಟ್ಟಕ್ಕೆ ಕೂಡಿಸಿ ಮಧುರೆಯನ್ನು ತಾವು ಆಳಬೇಕು ಅನ್ನೋ ಯೋಚನೆ. ಈ ಸಾತ್ಯಕಿ ನೋಡಿದ್ರೆ ಯಾವಾಗಲೂ ಜಗಳಕ್ಕೆ ಬರ್ತಾನೆ. ಇನ್ನು ಆ ಹೆಂಡತಿ ಅನ್ನಿಸ್ಕೊಂಡಿರೋಳು ವಿಶಾಲಿಗೆ ತುಂಬ ಮೂರ್ಖ ಸ್ತ್ರೀ ಅವಳು. ಸುಖವಾಗಿ ಬದುಕಿರೋ ಗಂಡ ಬೇಡವಂತೆ ಅವಳಿಗೆ, ವೀರನ ಹಾಗೆ ಸತ್ತು ಗಂಡ ಬೇಕಂತೆ. ಅವರಪ್ಪ ಅವಳನ್ನು ಸರಿಯಾಗಿ ಬೆಳೆಸಿಲ್ಲ.
ಎಲ್ಲರೂ ಕೂಡ ಅದೂರದರ್ಶಿಗಳು. ಜರಾಸಂಧ ಎಷ್ಟು ಬಲಶಾಲಿ ಅಂತ ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ವಯಸ್ಸುಗಳಾಗಿದೆ, ಇನ್ನು ಮಕ್ಕಳ ಥರ ಹಾಡ್ತಾ ಇದ್ದಾರೆ ಎಲ್ಲರೂ. ಹುಚ್ಚು ಸಾಹಸದ ಭ್ರಾಂತಿ ಅವರಿಗೆಲ್ಲ ಹಿಡಿದು ಬಿಟ್ಟಿದೆ. ಈ ನನ್ನ ಗೆಳೆಯರಿಗೆ ಸರಿಯಾಗಿ ಸೈನ್ಯದ ಶಿಕ್ಷಣವೂ ಆಗಿಲ್ಲ. ಈ ಭದ್ರಕ ನೋಡಿದ್ರೆ ಬರೀ ಪುಂಡ, ಬರೀ ಹರಟೆ, ಜೂಜು, ಕುಡಿತ ಇವುಗಳಲ್ಲಿ ಕಾಲ ಕಳೀತಿದ್ದಾರೆ. ಹಾಗಾಗಿ ಈ ರಥದ ಪಂದ್ಯಕ್ಕೆ ಬೇಕಾಗಿರುವಂತಹ ಅಗತ್ಯವಾದ ಕಟ್ಟುನಿಟ್ಟಾದ ಶಿಸ್ತು ಅವರಿಗೆ ಬೇಡ. ಇನ್ನು ನಿಜವಾದ ಯುದ್ಧ ಬಂದರೆ ಹುಳುಗಳ ಹಾಗೆ ಅವರೆಲ್ಲರೂ ಸತ್ತು ಹೋಗ್ತಾರೆ, ನೊಣಗಳ ಹಾಗೆ ಹಾರಿ ಹೋಗ್ತಾರೆ. ಹಾಗಾಗಿ ಇವರನ್ನೆಲ್ಲ ಚೆನ್ನಾಗಿ ತರಬೇತು ಮಾಡಬೇಕು ಅಂತ ಕೃಷ್ಣ ಪಟ್ಟು ಹಿಡಿದಿದ್ದು ಸರಿ. ಮಧುರೆಯನ್ನು ಯುದ್ಧಕ್ಕೆ ಅಣಿ ಮಾಡೋ ಯೋಚನೆ ಅವಂದು. ನಾನು ಇದನ್ನೆಲ್ಲ ಯೋಚನೆ ಮಾಡಿರಲಿಲ್ಲ. ನನ್ನ ತಮ್ಮ ಉದ್ಧವನಿಗೆ ಒಳ್ಳೆ ತರಬೇತಾಗಿದೆ, ನಾನು ನೋಡಿದ್ರೆ ತರಬೇತಿನೇ ಪಡೆದಿಲ್ಲ. ಇದನ್ನೆಲ್ಲ ಈ ಬೃಹದ ಯೋಚನೆ ಮಾಡ್ಕೊಳ್ತಾ ಇದ್ದಾನೆ ಮನಸ್ಸಿನಲ್ಲೇ. ಮತ್ತೆ ಮುಂದುವರಿಸ್ಕೊಳ್ತಾನೆ ತನ್ನ ಮನಸ್ಸಲ್ಲಿ ತಾನೇ. ಆದರೆ ಈ ಕೃಷ್ಣ ಅನ್ನಿಸ್ಕೊಂಡವನು ತಂತ್ರಗಾರ. ನನಗೆ ಅಂದರೆ ಈ ಬೃಹದ್ಬಲನಿಗೆ ಒಂದು ಬೋನು ಒಡ್ಬಿಟ್ಟಿದ್ದಾನೆ. ನಾನು ಅವನಿಗೆ ಅಣ್ಣ ಆಗಬೇಕು. ಹಿರಿಯ ಒಬ್ಬ ಅಣ್ಣನ ಜೊತೆ ಈ ಥರ ನಡ್ಕೊಳ್ಳೋದು ನಿಜವಾಗ್ಲೂ ಒಳ್ಳೆಯದಲ್ಲ. ಆದರೆ ಅವನು ನಾನು ಸಾಯಲಿ ಅಂತ ಅವನು ಇಷ್ಟೆಲ್ಲ ಮಾಡ್ತಾ ಇದ್ದಾನೆ, ನಾನು ಅವನಿಗೆ ತಿರುಮಂತ್ರ ಹಾಕಬೇಕು. ಕುತಂತ್ರಕ್ಕೆ ಕುತಂತ್ರನೇ ಒಳ್ಳೆಯ ಉಪಾಯ. ಅವನು ನಮಗೆ ಬಲೆ ಬೀಸಿದ್ದಾನೆ, ಆ ಬಲೆಯನ್ನು ನಾನು ಅವನಿಗೆ ಬೀಸಬೇಕು, ಅದರಿಂದ ಅವನು ಸಾಯ್ತಾನೆ. ತಾನು ಸಾಯಬೇಕಾದ್ರೆ ತನಗೆ ಇಷ್ಟು ಬಂದ ಹಾಗೆ ಸಾಯಬೇಕು. ಅವನು ತಾನು ಹೇಗೆ ಸಾಯಬೇಕು ಅನ್ನೋದನ್ನು ನಿರ್ಣಯ ಮಾಡೋಕ್ಕೆ ಇವನು ಯಾರು? ಕೃಷ್ಣನ ಜಾಣತನಕ್ಕೆ ಎದುರು ಜಾಣತನ ಹೂಡಿ ಅವನನ್ನು ಸೋಲಿಸಬೇಕು. ತನ್ನ ಗೆಳೆಯರು ಸಾತ್ಯಕಿ ಮುಂತಾದವ್ರಿಗೆ ವೀರರು ಅನ್ನಿಸ್ಕೊಳ್ಳೋ ಭ್ರಾಂತಿ ಇದೆ, ಅವರ ಮೂರ್ಖತನ ಏನು ಅನ್ನೋದನ್ನು ತಾನು ತೋರಿಸ್ಕೊಡ್ಬೇಕು ಅಂತೆಲ್ಲ ಯೋಚನೆ ಮಾಡಿಕೊಂಡ ಬೃಹದ. ಅವನಿಗೆ ಸ್ವಲ್ಪ ಧೈರ್ಯ ಮೂಡ್ಕೊತ ಬಂತು. ರಾತ್ರಿ ಆಯಿತು. ತಾತನ ಹತ್ರಕ್ಕೆ ಹೋದ, ರಾಜನಿಗೆ ನಮಸ್ಕಾರನೂ ಮಾಡ್ದ. ನಿಮಗೆ ಈ ಅವೇಳೆಯಲ್ಲಿ ತೊಂದರೆ ಕೊಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ, ಆದರೆ ಒಂದು ಮುಖ್ಯವಾದ ವಿಷಯ ಮಾತಾಡಲೇಬೇಕಿತ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಏನಪ್ಪ ಅಂತ ದೊರೆ ಕೇಳ್ತಾನೆ. ಏನಿಲ್ಲ, ನನಗೆ ಯುವರಾಜ ಪಟ್ಟ ಕಟ್ಟಬೇಕು ಅಂತ ಕೃಷ್ಣ ಬಹಳ ಔದಾರ್ಯ ತೋರಿ ಹೇಳ್ದ. ಆದರೆ ನಾನು ಯೋಚನೆ ಮಾಡಿದೆ, ಕೃಷ್ಣ ಯಾದವರಿಗೆ ರಕ್ಷಕನಾಗಿದ್ದ ಅಂತ ತನ್ನ ಮಾತನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತಾನೆ. ಸದ್ಯಕ್ಕೆ ಕತೆ ಮುಕ್ತಾಯ ಆಗುತ್ತೆ, ನಿಲ್ಲಿಸ್ತೀನಿ. ನಮಸ್ಕಾರ.